ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ಮಾತಾಡ್ತಿರೋ ಟಾಪಿಕ್ ಏನು ಅಂತಂದರೆ, ಹೇಗೆ ನಮ್ಮ ಚಿಂತನೆಗಳು ಅಥವಾ ಹೇಗೆ ನಮ್ಮ ಒಂದು ಫೀಲಿಂಗ್ಸ್ಗಳು ನಮ್ಮ ಒಳಗಿನ DNAನ ಚೇಂಜ್ ಮಾಡುತ್ತೆ. DNAನ ಚೇಂಜ್ ಮಾಡೋದಂದ್ರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ವ್ಯಕ್ತಿ ಆಗೋಗ್ಬಿಡೋದು, ಕಂಪ್ಲೀಟ್ಲಿ ಡಿಫ್ರೆಂಟ್ ಫಂಕ್ಷನಾಲಿಟಿ ಆಗೋಗ್ಬಿಡೋದು. ಇದರ ಒಂದು ಸಾಧ್ಯತೆ ಏನಿದೆ ಮತ್ತು ಹೀಗೆ ಸಾಧ್ಯನಾ? ಈ ಥರ ನಮ್ಮ ಓನ್ಲಿ ಏನು ಥಾಟ್ಸ್ ಅಲೋನಿಂದ ನಮ್ಮ DNAನ ಚೇಂಜ್ ಆಗಕ್ಕೆ ಸಾಧ್ಯನಾ? ಮತ್ತು ಸುಮಾರು ವರ್ಷಗಳ ಹಿಂದೆ ಏನಾಗಿತ್ತು ನಮ್ಮ DNAಗೆ ಮತ್ತು ಈ ಅನುನಾಕಿಗಳಂತೂ ಯಾರು, ಈ ಎಲ್ಲ ರಹಸ್ಯಗಳ ಬಗ್ಗೆ ಮತ್ತು ಈ ಒಂದು ಲಿಂಕ್ ಇದೆಯಲ್ಲ DNAಗೆ ಮತ್ತು law of attraction ಏನು ಲಿಂಕ್ ಇದೆಯಲ್ಲ, ಇದರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಬದಲಾವಣೆ, ನಮಗೆ ಅವರಿಂದ ಬದಲಾವಣೆ ಬೇಕು, ಅದರಿಂದ ಬದಲಾವಣೆ ಬೇಕು, ಅಲ್ಲಿಗೆ ಬದಲಾವಣೆ ಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಎಲ್ಲರಿಗೂ ಬದಲಾವಣೆ ಬೇಕೇ ಬೇಕು. ಸ್ವಲ್ಪ ಹಿಂದೆ ಇದ್ದಂಗೆ ಇವಾಗ ಇರೋಕ್ಕಾಗಲ್ಲ, ಇವಾಗ ಇದ್ದಂಗೆ ಇನ್ನೊಂದು 5 ವರ್ಷ ಇದ್ದಂಗೆ ಬದಲಾವಣೆ ಬೇಕೇ ಬೇಕು. ಅಪ್ಡೇಟ್ ಆಗ್ತಾ ಇರ್ಬೇಕು, ಎಲ್ಲರೂ ಮೊಬೈಲ್ ಅಪ್ಡೇಟ್ ಬರ್ತಾವಲ್ಲ ಆ ಥರ ಬದಲಾವಣೆ ಬೇಕು, ಬದಲಾವಣೆ ಬೇಕು ಅಂತ ಎಲ್ಲರೂ ಅಂದ್ಕೊಳ್ತೀವಿ. ಆದರೆ ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲಿಸಬೇಕಾಗಿರೋದು ಏನಂತಂದ್ರೆ, ಈ ಬದಲಾವಣೆ ಬೇಕು ಅಂತ ಬಯಸ್ತಾ ಇದೀವಲ್ಲ, ಈಗ ಕಂಪ್ಲೀಟ್ ಬದಲಾವಣೆ ನಮಗೆ ಬೇಕು ಅನ್ನೋದಾದ್ರೆ ಏನನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಂದಾಗ, ಇವಾಗಿರೋ ಸಿಸ್ಟಮ್ಮು ಯಾಕೆ ಹಿಂಗಿದೆ, ಇದು ಎಲ್ಲಿಂದ ಎಸ್ಟಾಬ್ಲಿಷ್ ಆಯಿತು ಅನ್ನೋದನ್ನ ತುಂಬಾ ಗಮನ ಕೊಡಬೇಕಾಗುತ್ತೆ ನಾವು. ಯಾಕಂತಂದ್ರೆ ಇವಾಗ ನೀವು ಏನು ಸಿಸ್ಟಮ್ ಇದೆ, ಇವಾಗ ಏನು ಕಂಡೀಷನ್ ಇದೆ ಅಂತ ಪ್ರೆಸೆಂಟ್ ಮೂಮೆಂಟ್ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬದಲಾವಣೆ ಹೇಗಾಗಬೇಕು ಅಂತ ನಿನಗೆ ದಿಕ್ಕು ತೋಚೋದಿಲ್ಲ. ಸೊ ಆದ್ದರಿಂದ ಇವಾಗಿರೋ ಸಿಸ್ಟಮು ಅಂತಂದ್ರೆ ಏನು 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 ಸಿಸ್ಟಮ್ ಅಂತಂದ್ರೆ ಏನನ್ನು ಮಾತಾಡ್ತೀನಿ ಅಂತಂದ್ರೆ, ಈಗ ನಾವನ್ನೋದೇ ಒಂದು ಸಿಸ್ಟಮ್. ಸಿಸ್ಟಮ್ ಅಂತಂದ್ರೆ ಒಂದು ಪಾರ್ಟ್ ಪಾರ್ಟ್ ಪಾರ್ಟ್ಗಳ ಒಂದು ಕಲೆಕ್ಷನ್ ಆಗಿರೋದು. ನಾವು ಒಬ್ಬ ಮನುಷ್ಯರಾಗಿ ಒಬ್ಬ ಚಿಂತನೆಗಳನ್ನು ಹೊಂದಿರ್ತೀವಿ, ಫೀಲಿಂಗ್ಸ್ಗಳನ್ನು ಹೊಂದಿರ್ತೀವಿ, ನಮಗೆ ಲೈಫ್ ಇರುತ್ತೆ, ಅದು ಇರುತ್ತೆ, ಏನೇನೋ ಇರುತ್ತೆ. ಸೊ ಎಲ್ಲ ಸೇರಿ ಒಂದು ಸಿಸ್ಟಮ್ ಆಗಿದೆ. ನಾವು ಈಗ ನಾವೆಲ್ಲಿಂದ ಬಂದ್ವಿ ಅಂದ್ರೆ ಎಲ್ಲ ನೀವು ಹೇಳ್ತೀರಿ ಪೇರೆಂಟ್ಸಿಂದ ಬಂದಿದ್ದೇವೆ, ಆ ಪೇರೆಂಟ್ಸ್ ಅವ್ರ ಅವ್ರ ಪೇರೆಂಟ್ಸಿಂದ ಬಂದಿದ್ದಾರೆ. ಸೊ ಹೀಗೆ generation to generation, generation to generation ಏನೋ ಒಂದು ಪಾಸ್ ಆಗ್ತಾ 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 ಬಂದಿದೆ. ಆ ಆ ಪಾಸ್ ಆಗ್ತಾ ಆಗ್ತಾ ಒಂದು ಸಿಸ್ಟಮ್ ಉಂಟಾಯಿತು. ಆ ಒಂದು ಸಿಸ್ಟಮ್ ಆಫ್ ಸ್ಪ್ರಿಂಗ್ ಕ್ರಿಯೇಟ್ ಮಾಡಿ ಏನೋ ಒಂದು ಸಿಸ್ಟಮ್ ಉಂಟಾಯಿತು. ಸೊ ಹೀಗೆ ಜನರೇಷನ್ ಟು ಜನರೇಷನ್ ಏನ್ ಕ್ಯಾರಿ ಆಗ್ತಾ ಇದೆ ಈ ಸಿಸ್ಟಮ್ಗಳಲ್ಲಿ ಅಂತಂದ್ರೆ, ಡಿಆಕ್ಸಿ ರೈಬೋನ್ಯೂಕ್ಲಿಕ್ ಆಸಿಡ್ ಅಂತ ನಾವೆಲ್ಲ ಬಯಾಲಜಿಲಿ ಓದಿರ್ತೀವಿ, DNA ಅಂತ ಕರೀತಾರೆ. ಅಂದ್ರೆ ಜೆನೆಟಿಕ್ಸ್ ಅಂತ ನಾವು ಮಾತಾಡ್ತೀವಲ್ಲ, ಜೀನ್ಸ್ ಜೀನ್ಸ್ ನಿನ್ ಜೀನ್ಸ್ ಹಂಗಿದೆ ಹಿಂಗಿದೆ ಅಂತ. ಸೊ ಏನಿದು DNA ಅಂತಂದ್ರೆ, ಇದು ಪೇರೆಂಟಿಂದ ಆಫ್ ಸ್ಪ್ರಿಂಗಿಗೆ ಕ್ರೋಮೋಸೋಮ್ಸ್ಗಳು ಇರ್ತಾವಲ್ಲ, ನಮ್ಮ ಪ್ರತಿಯೊಂದು ಜೀವಕೋಶಗಳಲ್ಲಿ ನ್ಯೂಕ್ಲಿಯಸ್ ಅಲ್ಲಿ ಕ್ರೋಮೋಸೋಮ್ಸ್ಗಳು ಇರ್ತವೆ. ಆ ಕ್ರೋಮೋಸೋಮ್ಸ್ ಒಳಗಡೆ ಈ DNAಗಳು ಅಂತ ಇರ್ತವೆ. ಯಾವಾಗ ಮಗು ಹುಟ್ಟುವಾಗ ಅದು ಪೇರೆಂಟ್ಸ್ ಇಂದ ಒಂದೊಂದು ಸ್ಟ್ರ್ಯಾಂಡ್ಗಳು ಬಂದು ಎರಡು ಸ್ಟ್ರ್ಯಾಂಡ್ ಸೇರಿ ಮಗುವಿನ ಒಂದು ಹೊಸದಾಗಿ DNA ಆಗುತ್ತೆ. ಈ DNA ಅಲ್ಲಿ ಮಗುವಿನ ಒಂದು ಜೆನೆಟಿಕ್ ಇನ್ಫಾರ್ಮೇಶನ್, ಹೆರಿಡಿಟರಿ ಏನೋ ಕಾಂಪ್ಲೆಕ್ಸಿಟೀಸು, ಆಮೇಲೆ ಬೇಸ್ ಪೇರ್ಸು ATGC ಅಂತ ಕರೀತಾರಲ್ಲ DNA ಅಲ್ಲಿ, ಹಿಂಗೆ ಸ್ಟ್ರ್ಯಾಂಡ್ಸ್ ಇರ್ತಾವಲ್ಲ, ಅದಕ್ಕೆ ATGC, adenine, guanine, thymine, cytosine ಅಂತ.
ಆ ಥರ ATGC strands ಇರ್ತಾವಲ್ಲ, ಅದೆಲ್ಲ ಟ್ರಾನ್ಸ್ಫರ್ ಆಗುತ್ತೆ. ಆಮೇಲೆ ಈ DNA ಈ ಥರ ಟ್ರಾನ್ಸ್ಫರ್ ಆದಾಗ ನಾವು ಕೆಲವೊಂದ್ಸಲ ಅಂತಿರ್ತೀವಿ ನೋಡಿ, ನಿನ್ನ ಮೂಗು ಸೇಮ್ ನಿಮ್ಮ ಅಪ್ಪ ಥರ ಇದೆ, ನಿನ್ನ ಕಣ್ಣು ಸೇಮ್ ನಿಮ್ಮ ಅಮ್ಮ ಥರ ಇದೆ, ಸೇಮ್ ನೀವು ನೋಡೋಕ್ಕೆ ಇವ್ರ ಥರ ಇದೀರಿ ಅಂತ. ಯಾಕೆ ಹಿಂಗೆ ಸೇಮ್ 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 ಅಂತಂದ್ರೆ ಮೋಸ್ಟ್ ಪಾರ್ಟ್ ಇನ್ಹೆರಿಟ್ ಆಗಿರುತ್ತೆ ಆಫ್ ಸ್ಪ್ರಿಂಗಲ್ಲಿ. ಆದರೂ ಎಕ್ಸಾಕ್ಟ್ಲಿ 100% ಪೇರೆಂಟ್ಸ್ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಮತ್ತೆ ಅವ್ರ DNA ಮತ್ತೆ ಇನ್ನೊಬ್ಬರಿಂದ ಬಂದಿರುತ್ತೆ. ಸೊ ಆ ಥರ ತುಂಬ ಹೈಬ್ರಿಡೈಸೇಷನ್ ಇರೋದ್ರಿಂದ 100% ಅಲ್ಲಿ ಹೋಲಿಕೆ ಅಂತ ಇರುತ್ತೆ. ನಾವು ನೋಡಿದಾಗ ಅಂದ್ಬಿಡ್ಬೋದು, ಓ ಇವ್ರು ಇವ್ರ ಮಗನೇ ಅಂತ ಗೊತ್ತಾಗ್ಬಿಡುತ್ತೆ, ಮೂಗು ಹಂಗಿದೆ ಹಂಗೆ. ಸೊ ಇವೆಲ್ಲ DNA ಅಲ್ಲಿ ಪಾಸ್ ಆಗಿರುತ್ತೆ. ಇಷ್ಟೇನಾ DNA ಒಳಗಡೆ ಪಾಸ್ ಆಗೋದು? ಇಲ್ಲ, ಎಪಿಜೆನೆಟಿಕ್ ಮೆಮೊರಿ ಅಂತ ಕರೀತಾರೆ. ಏನಿದೆ ಎಪಿಜೆನೆಟಿಕ್ ಮೆಮೊರಿ ಅಂತಂದ್ರೆ, ಬೇಸ್ ಪೇರ್ ಏನಿದಾವೆ ಆ DNA ATGC ATGC code ಅಂತ ತಿಳ್ಕೊಳ್ಳೋಣ. ತುಂಬ ಬೇಸ್ ಪೇರ್ ಅಂದ್ರೆ ಕಷ್ಟ ಆಗ್ತಿದ್ರೆ ಕೋಡ್ ಅಂತ ತಿಳ್ಕೊಳ್ಳೋಣ. ಆ ಕೋಡು ಮಗು ಪೇರೆಂಟಿಂದ ಮಗುಗೆ ಬರುತ್ತೆ. ಆ ಕೋಡ್ ಏನು ಚೇಂಜ್ ಆಗಲ್ಲ. ಕೋಡ್ ಚೇಂಜ್ ಆಗ್ಬಿಟ್ರೆ ಇಡೀ ಪ್ರೋಗ್ರಾಮಿಂಗೇ ಚೇಂಜ್ ಆಗ್ಬಿಡುತ್ತಲ್ಲ ಆ ಥರ. ಆದರೆ ಆ ಕೋಡ್ ಮೇಲೆ ಕೆಲವೊಂದು ಫಂಕ್ಷನಾಲಿಟೀಸ್ ಮಾಡ್ಬೋದು. ಯಾವ ಥರ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಪೇರೆಂಟ್ ಇರ್ತಾನೆ ಒಬ್ಬ, ಯಾರೋ ಪೇರೆಂಟ್ ಇರ್ತಾರೆ, ಅವರು ಪ್ರತಿ ಸಲ ಕತ್ಲು ಕಂಡ್ರೆ ಭಯ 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 ಆಡ್ತಿರ್ತಾರೆ, ಅಥವಾ ಕತ್ಲು ಕಂಡ್ರೆ ಅವ್ರಿಗೆ ಒಂಥರ ಆಂಗ್ಸೈಟಿ ಥರ ಆಗ್ತಿರುತ್ತೆ. ಈ ಇನ್ಫಾರ್ಮೇಶನ್ನ, ಕತ್ಲಿದ್ರೆ ಭಯ ಅನ್ನೋ ಇನ್ಫಾರ್ಮೇಶನ್ನ ಮಗುವಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಆ ಮಗು ಅದು ಡೈರೆಕ್ಟಾಗಿ ಆಗದೆ ಇರ್ಬೋದು, ಕೆಲವೊಂದ್ಸಲ ಅವ್ರ ಮಕ್ಕಳಿಂದ ಅವ್ರ ಮಕ್ಳಿಗೆ ಹೋಗಿರ್ಬೋದು. ಸೊ ಅವ್ರ ತಾತಗ ಹಂಗೆ ಮಾಡ್ತಿರ್ಬೋದು, ಅವ್ರ ಮೊಮ್ಮಗ ಈ ಥರ ಆಡ್ತಿರ್ತಾನೆ ಭಯ ಭಯ ಅಂತ, ಏನು ನೀನ್ಯಾಕೆ ಹಿಂಗೆ ಆಡ್ತಿದ್ಯಾ ಕೆಲವೊಂದ್ಸಲ ಅಂತ. ಯಾಕೆ ಅಂತಂದ್ರೆ ಇದಕ್ಕೂ ಈ ಥರ ಇನ್ಫಾರ್ಮೇಶನ್ ಕೂಡ ಜೆನೆಟಿಕ್ಸ್ ಅಲ್ಲಿ ಟ್ರಾನ್ಸ್ಫರ್ ಆಗಿರುತ್ತೆ. ನಾವು ಇಲ್ಲಿ ಇವತ್ತು ಡಿಪ್ರೆಷನ್ ಇದ್ದೀವಿ, ನಾವು ಇವತ್ತು ಏನೋ ಚಿಂತನೆ ಮಾಡ್ತಿದ್ರೆ ಅದು ನಮ್ಮ ಆಫ್ ಸ್ಪ್ರಿಂಗ್ಗಳಿಗೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಈ ಇನ್ಫಾರ್ಮೇಶನ್ ಎಪಿಜೆನೆಟಿಕ್ ಇನ್ಫಾರ್ಮೇಶನ್ ಅಂತ ಕರಿತೀವಿ. ಇದು ಕೂಡ DNA ಅಲ್ಲಿ ಹೋಗ್ತಾ ಹೋಗ್ತಾ ಬರುತ್ತೆ. ಸೊ ಇಂಥ DNA ಇದು ಏನಿದೆ ಕೆಪಾಸಿಟಿ, ಬರೀ ಇಷ್ಟೇನ ಟ್ರಾನ್ಸ್ಫರ್ ಮಾಡೋದು ಅಷ್ಟೇನ ಇದ್ರ ಕೆಪಾಸಿಟಿ ಅಂತಂದಾಗ ಇನ್ನೊಂದು ಗಮನಿಸಬೇಕಾಗುತ್ತೆ. ಜಸ್ಟ್ 1 ಗ್ರಾಮ್ ಆಫ್ DNA ತಗೊಂಡ್ರೆ, ನಾವು ಜಸ್ಟ್ 1 ಗ್ರಾಮ್ ಆಫ್ DNA ತಗೊಂಡ್ರೆ 700 ಟೆರಾಬೈಟ್, ಈಗ ನಮ್ಮ ಲ್ಯಾಪ್ಟಾಪ್ ಇರ್ತಾವಲ್ಲ 1 TB 2 TB ಅಂತ, 700 ಟೆರಾಬೈಟ್ ಇರ್ತಕ್ಕಂಥ ಕಂಪ್ಯೂಟರ್ ಡೇಟಾ, ಬರೀ ನಾರ್ಮಲ್ ಡೇಟಾ ಅಲ್ಲ, 0 1s 0 1s codes ಅಂತ ಇರ್ತಾವಲ್ಲ, ಆ ಥರ 700 TB ಡೇಟಾವನ್ನ 700 ಹಾರ್ಡ್ ಡಿಸ್ಕ್ ಅನ್ನು ನಾವು ತುಂಬಿಸ್ಬೋದು ಜಸ್ಟ್ 1 ಗ್ರಾಮ್ ಆಫ್ DNA. ಅಂದ್ರೆ ನೀವು ಲೆಕ್ಕ ಹಾಕಿ ಇಡೀ ಎಂಟೈರ್ ಬಾಡಿಯಲ್ಲಿ ಇರ್ತಕ್ಕಂಥ DNA ಎಷ್ಟು ಇನ್ಫಾರ್ಮೇಶನ್ಗಳು ಸಾಧ್ಯ ಇರ್ಬೋದು ಕಲೆಕ್ಟ್ ಮಾಡೋಕ್ಕೆ. ಇಡೀ ಬ್ರಹ್ಮಾಂಡದಲ್ಲಿ ಎಷ್ಟು ಉಗಮ ಆಗಿದೆಯಲ್ಲ 13.8 ಬಿಲಿಯನ್ ವರ್ಷಗಳಿಂದ, ಅಲ್ಲಿಂದ ಇಲ್ಲಿ ತನಕ ಮಿಲಿಯನ್ ಮಿಲಿಯನ್ ಇಯರ್ಸ್ ಆಫ್ ಮೆಮೊರೀಸ್ ಎಲ್ಲ ನಮ್ಮದ್ರಲ್ಲಿ ಇರೋಂತಹ ಕೆಪಾಸಿಟಿ ಇದೆ ಅಂತ ಹೇಳಿ ನಾವು ತಿಳ್ಕೋಬಹುದು. ಆಮೇಲೆ ಯಾಕೆ ಈ DNA ಈ ತರ ಬಂದಿದೆ, ಇದನ್ನ ಹೇಳಿದ್ನಲ್ಲ ಸಿಸ್ಟಮ್ ತಿಳ್ಕೋಬೇಕು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಅಂತ. ಯಾಕೆ ನಾವು ಹೀಗಾದ್ವಿ, ಹೀಗೆ ಯಾಕಿದೆ ನಮ್ಮ ಸಿಸ್ಟಮ್ ಅಂತ ಬಂದಾಗ, ಸುಮೇರಿಯನ್ ಸಿವಿಲೈಸೇಷನ್ ಅಂತ ತುಂಬಾ ಹಳೆಯ ಕಾಲದ ಸಿವಿಲೈಸೇಷನ್ ಅದು. ಆ ಸುಮೇರಿಯನ್ ಸಿವಿಲೈಸೇಷನ್ ಅಲ್ಲಿ ಕಳೆದ ಒಂದು 80-100 ವರ್ಷಗಳ ಹಿಂದೆ ಅಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವೊಂದು ಟ್ಯಾಬ್ಲೆಟ್ಗಳಂತ ಕರೀತಾರೆ, ಅಂದ್ರೆ ಕಲ್ಲಿನ ಮೇಲೆ ಕೆಲವೊಂದು ಕೆತ್ತನೆಗಳು ಮಾಡಿರ್ತಾರೆ. ಅದು ಆ ಸುಮೇರಿಯನ್ ಸಿವಿಲೈಸೇಷನ್ ಅಲ್ಲಿ ಏನ್ ನಡೆದಿತ್ತು ಅಂತ ಹೇಳಿ ಅದು ಕೆತ್ತನೆಗಳು ಒಂಥರ ಎಮರಲ್ಡ್ ಟ್ಯಾಬ್ಲೆಟ್ ತರಾನೇ. ಆ ಒಂದು ಸಿವಿಲೈಸೇಷನ್ ಏನು ಹೇಳುತ್ತೆ ಮೆಸೊಪಟೋಮಿಯದ್ದು, ಈಗ ಮನುಷ್ಯರು ಕ್ರಿಯೇಟ್ ಆದ್ರಲ್ಲ, ನಾವೇನು ತಿಳ್ಕೊಂತೀವಿ, ಮಂಗನಿಂದ ಮಾನವ, ಕೋತಿಗಳು ಎವಲ್ಯೂಷನ್ ಆಗಿ ಮಾನವರಿಗೆ ಬಂದ್ರು ಅಂತ. ಆ ಸಿದ್ಧಾಂತ ಹೇಳೋದೇ ಬೇರೆ. ಆ ಒಂದು ವಿಚಿತ್ರ ಹೇಗಿದೆ ಅಂತ ಹೇಳ್ತೀನಿ ನೋಡಿ. ಇದಕ್ಕೆ ಅನುನಾಕಿ ಥಿಯರಿ ಅಂತ ಕರೀತಾರೆ ಅಥವಾ ಅನುನಾಕಿ ಸಿದ್ಧಾಂತ ಅಂತ.